ಶಾವಿಗೆ ಪಾಯಸವನ್ನು ಹೇಗೆ ಮಾಡೋದು ನೋಡೋಣ. ಶಾವಿಗೆ ಪಾಯಸವನ್ನು ಮಾಡಲು ಒಂದು ಬಟ್ಲು ಶಾವಿಗೆಯನ್ನು ಹುರಿದಿಟ್ಕೊಂಡಿದ್ದೀನಿ ನಾನು ಆಗಲೇ. ಈಗ ಒಲೆ ಹಚ್ಚಿ ಒಲೆ ಮೇಲೆ ಒಂದು ಪಾತ್ರೆಯನ್ನಿಟ್ಟು ಅದಕ್ಕೆ ನಾನು ಎರಡು ಸ್ಪೂನು ತುಪ್ಪ ಹಾಕೀನಿ. ತುಪ್ಪಕ್ಕೆ ಕಟ್ ಮಾಡಿಟ್ಕೊಂಡಿರುವ ಬಾದಾಮಿ ಮತ್ತು ಗೋಡಂಬಿಯನ್ನು ಹಾಕಿ ಸಣ್ಣ ಉರಿಯಲ್ಲಿ ಈ ಥರ ಕರಿಬೇಕು. ಇದಕ್ಕೀಗ ನಾನು ಒಂದು ಸ್ವಲ್ಪ ದ್ರಾಕ್ಷಿನೂ ಹಾಕಿದ್ದೀನಿ, ಮನುಕ. ಈಗ ಒಂದು ಸ್ವಲ್ಪ ಅಂದರೆ ಒಂದು ಸ್ಪೂನಷ್ಟು ಕಸಕಸೆಯನ್ನು ಹಾಕ್ತಾಯಿದ್ದೀನಿ. ಇದನ್ನು ಇದರಲ್ಲೇ ಬಾಡಿಸಿ ತೆಗೆದಿಡಬೇಕು. ಇದನ್ನು ಲಾಸ್ಟ್ ಟೈಮ್ನಾಗ ಹಾಕಕ್ಕೆ ಬರ್ತದೆ. ಈಗ ಒಲೆ ಮೇಲೆ ಒಂದು ಪಾತ್ರೆಯನ್ನಿಟ್ಟು ಇದಕ್ಕೀಗ ನಾನು ಎರಡು ಗ್ಲಾಸ್ ನೀರು ಹಾಕೀನಿ. ಎರಡು ಗ್ಲಾಸ್ ನೀರು ಹಾಕಿ ಇದು ಕುದಿಯೋವರೆಗೆ ಬಿಡಬೇಕು. ಈಗ ಇದಕ್ಕೆ ನಾನು ಒಂದು ವಾಟೆ ಸಕ್ಕರೆ ಹಾಕಿದ್ದೀನಿ. ಎರಡು ಗ್ಲಾಸ್ ನೀರಿಗೆ ಒಂದು ವಾಟೆದಷ್ಟು ಸಕ್ಕರೆ ಹಾಕಿದ್ದೀನಿ. ಸ್ವೀಟ್ ಜಾಸ್ತಿ ಬೇಕಾದರೂ ಇನ್ನೂ ಸ್ವಲ್ಪ ಹಾಕ್ಬೋದು. ಈಗ ಇದು ಕುದಿ ಬಂದೈತಿ. ಇದು ಕುದಿ ಬಂದ ನಂತರ ಈಗ ನಾನು ಒಂದು ವಾಟೆ ಶಾವಿಗೆಯನ್ನು ಆಗಲೇ ಹುರಿದಿಟ್ಕೊಂಡಿದ್ದೆ. ಈಗ ಇದಕ್ಕೆ ಹಾಕಿ ಕುದಿಸ್ಬೇಕು. ಈಗ ಇದು ಒಂದು ಅರ್ಧ ನೀರಿನಲ್ಲಿ ಕುದ್ದು ಬೆಂದಾದಮೇಲೆ ಒಂದು ವಾಟೆಯಷ್ಟು ಹಾಲು ಹಾಕೀನಿ ನಾನು. ಜಾಸ್ತಿ ಹಾಲಿದ್ರೆ ಹಾಕ್ಬೋದು, ನಾನಿಲ್ಲಿ ಕಡಿಮೆನೇ ಹಾಕಿದ್ದೀನಿ. ಈ ಥರ ಚೆನ್ನಾಗಿ ಕುದಿಸಬೇಕು. ಈಗ ಇದಕ್ಕೆ ನಾನು ಒಂದು ಎರಡು ಮೂರು ಸ್ಪೂನಷ್ಟು ತುಪ್ಪ ಹಾಕೀನಿ. ತುಪ್ಪ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ಚೆನ್ನಾಗಿ ಕುದಿಬೇಕು, ಗಟ್ಟಿ ಆಗೋವರೆಗೆ ಈ ಥರ ಕೈ ಆಡಿಸ್ತಾನೆ ಕುದಿಸ್ಬೇಕು. ನೋಡಿ, ಘಮ್ ಅಂತ ಸ್ಮೆಲ್ ಬರ್ತಾಯಿದೆ. ಈಗ ಇದಕ್ಕಾಗಲೇ ತುಪ್ಪದಲ್ಲಿ ಕರಿದಿಟ್ಟಿರುವಂಥ ಮೊನಕ, ಗೋಡಂಬಿ, ಬಾದಾಮಿ, ಕಸಕಸಿ ತುಪ್ಪ ಸಮೇತ ಈ ಪಾಯಸಕ್ಕೆ ಹಾಕಿನಿ. ಎಲ್ಲ ಗಟ್ಟಿಯಾಗಿ ಕುದ್ದಿದೆ ನೋಡಿ. ಇದಕ್ಕೆ ಮೇಲೆ ಮತ್ತು ಹಾಲು ಹಾಕಿ ಪಾಯಸ ತಿನ್ನಕ್ಕೆ ಕೊಡ್ಬೋದು. ನಾನಿಲ್ಲಿ ಲಾಸ್ಟ್ ಟೈಮ್ನಲ್ಲಿ ಒಂದು ಚಿಟಿಕೆಯಷ್ಟು ಸ್ವಲ್ಪ ಅಂದರೆ ಸ್ವಲ್ಪ ಉಪ್ಪು ಹಾಕೀನಿ. ಅದರ ಟೇಸ್ಟ್ ಭಾರಿ ಬರ್ತದೆ. ಈಗ ಕೊನೆಯದಾಗಿ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕೀನಿ. ಪಾಯಸ ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಿ. ಈಗ ಈ ಥರ ಶಾವಿಗೆ ಪಾಯಸ ಮಾಡಿದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ.